Still coming in and joining in. So far, uh, these many students have come here, and the reason that they are protesting is because of uh, uh, the cancellation, uh, uh, because the Kannada paper had a lot of mistakes is what they're saying. So let me just join in with these students uh, and get a sense of what actually happened. Sir, ಏನಾಗಿದ್ದು ಎಕ್ಸಾಮ್ನಲ್ಲಿ ಬೇಸಿಕ್ಲಿ? ನೀವು ಸ್ವಲ್ಪ ಹೇಳ್ತೀರಾ ನಮ್ಗೆ ಯಾಕೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ?
ಸರ್, ಆಗಸ್ಟ್ನಲ್ಲಿ ಏನು ಕೆ ಎ ಎಸ್ ಹುದ್ದೆ ಆಗಿತ್ತಲ್ಲ, ಸೊ ಈ ಹುದ್ದೆಯಲ್ಲಿ ಪ್ರಥಮ ಬಾರಿಗೆ ಏನು ಪ್ರಶ್ನೆ ಪತ್ರಿಕೆ ಲೋಪದೋಷಗಳಾಗಿದ್ವಲ್ಲ, ಸೆಕೆಂಡ್ ಬಾರಿ ಸರ್ ಡಿಸೆಂಬರ್ನ ಕಳೆದ ಮಂತ್ ಏನಾಗಿತ್ತಲ್ಲ ಇಪ್ಪತ್ತೊಂಬತ್ತು, ಅಲ್ಲಿಯೂ ಕೂಡ ಹಲವಾರು ಲೋಪದೋಷಗಳನ್ನ ಮಾಡಿರ್ತಕ್ಕಂಥ ಕೆ ಪಿ ಎಸ್ ಸಿ ಪದೇ ಪದೇ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳನ್ನ ಶೋಷಿಸುವಂತ ಕೆಲಸ ಮಾಡ್ತಾ ಇದೆ. ಈ ತರ ಲೋಪದೋಷಗಳಾದ್ರೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ನಾವು ಇಲ್ಲಿ ಕೆ ಪಿ ಎಸ್ ಸಿಯಲ್ಲಿರ್ತಕ್ಕಂಥ ಉನ್ನತ ಹುದ್ದೆಗಳನ್ನ ಪಡ್ಕೋಬೇಕಾ ಅಥವಾ ಬೇಡವಾ? ಸರ್ಕಾರ ಇಷ್ಟೆಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹಣ ಖರ್ಚು ಮಾಡ್ತದ, ಸಾಹಿತಿಗಳನ್ನ ಬೆಳೆಸ್ರಂತದ, ನಾವು ಕನ್ನಡ ಭಾಷೆಗಳನ್ನ ಬೆಳೆಸ್ಲಿಕ್ಕಂತಂದ್ರೆ, ನಾವು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳನ್ನ ಸಪೋರ್ಟ್ ಮಾಡಲಿಲ್ಲ ಅಂತಂದ್ರೆ, ಕನ್ನಡ ಭಾಷೆಗೆ ನಾವು ಉಳಿವಿಗೆ ನಾವು ಇಲ್ಲಿ ಸಹಕಾರ ಕೊಡಲಿಲ್ಲ ಅಂತಂದ್ರೆ, ಇಲ್ಲಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಯಾಕಿರ್ಬೇಕು? ಕನ್ನಡ ಶಾಲೆಗಳನ್ನ ಮುಚ್ಚುವಂತ ಕೆಲಸ ಆಗ್ಬಿಡ್ಲಿ. ಯಾಕಪ್ಪ ಅಂದ್ರೆ ಇಲ್ಲಿ ನಾವು ಕನ್ನಡ ವಿದ್ಯಾರ್ಥಿಗಳಾದಂಥವ್ರು ನಾವು ಇಲ್ಲಿ ಕನ್ನಡ ಶಾಲೆಯಲ್ಲಿ ಕಲ್ತು ಬಂದಿರ್ತೀವಿ. ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಉನ್ನತ ಪ್ರಶ್ನೆಗಳನ್ನ, ಒಳ್ಳೊಳ್ಳೆ ಪ್ರಶ್ನೆ ಪತ್ರಿಕೆಗಳನ್ನ ಸಿದ್ಧಪಡಿಸಿ ಅವ್ರು ಕೊಟ್ಬಿಟ್ಟು, ನಾವು ಕನ್ನಡ ಮಾಧ್ಯಮದಲ್ಲಿ ವಿದ್ಯಾರ್ಥಿಗಳಿಗೆ ಎರಡನೇ ಬಾರಿ ಕೂಡ ಪ್ರಶ್ನೆ ಪತ್ರಿಕೆ ತೆಗೆದಾಗ ಎಪ್ಪತ್ತೊಂಬತ್ತು ಲೋಪದೋಷಗಳನ್ನ ಮಾಡಿರ್ತಕ್ಕಂಥ ಕೆ ಪಿ ಎಸ್ ಸಿಗೆ ನಾವು ಯಾವ ರೀತಿ ಸರ್ ಪ್ರತಿ ಅವ್ರಿಗೆ ಬೇಡಿಕೆ ಇಟ್ಟರು ಕೂಡ ಎರಡನೇ ಬಾರಿ ಪ್ರಶ್ನೆ ಪತ್ರಿಕೆ ಲೋಪದೋಷ ಕುರಿತು ಒಂದು ಪ್ರತಿಭಟನೆ ಮಾಡಿದ್ರು ಕೂಡ ಅದಕ್ಕೆ ಯಾವುದೇ ತರದ ಕರ್ನಾಟಕ ಸರ್ಕಾರ ಆಗಿರ್ಬೋದು, ನಂತರ ಕೆ ಪಿ ಎಸ್ ಸಿ ಆಗಿರ್ಬೋದು, ಯಾವುದೇ ರೆಸ್ಪಾನ್ಸ್ ಮಾಡಲಿಲ್ಲ sir.
So what he's trying to say is that uh, how can somebody uh, within the K P S C uh, make sure that the Kannada question paper can be wrong two times? If this is how the state of Kannada language is and the Kannada paper is, then how do you expect the, the development of Kannada? ಮತ್ತು ಇನ್ನೊಂದು ನಿಮ್ಗೆ ಕೇಳಬೇಕಾಗಿತ್ತು, ನೀವು K P S C Kannada ಕರ್ನಾಟಕನಲ್ಲಿ ಸರ್ವ್ ಮಾಡಕ್ ಮಾಡ್ತಾ ಇದ್ದೀರಾ, ಅಲ್ಲೇ ಕನ್ನಡ ಪೇಪರ್ ರಾಂಗ್ ಇದ್ರು ಅಂದ್ರೆ how does this reflect?
S, ಇಲ್ಲಿ ನಾವು ಕೆ ಪಿ ಎಸ್ ಐ ಈ ಕೆ ಎಸ್ ಹುದ್ದೆಗಳನ್ನ ಏನು ಬರ್ತಾ ಇದ್ದೀವಿ, ನಾವು ಇಲ್ಲಿ ಸರ್ವಿಸ್ ಮಾಡ್ತಿರ್ತಕ್ಕಂಥ, ನಾವು ಇದೇನು ಸೇವೆ ಮಾಡ್ತೀವಲ್ಲ ಈ ಎಕ್ಸಾಮ್ ಅನ್ನು ಬರೆದ್ಬಿಟ್ಟು ನಾವು ಕರ್ನಾಟಕದಲ್ಲಿ ಸರ್ವಿಸ್ ಮಾಡಬೇಕು, ಕರ್ನಾಟಕದಲ್ಲಿ ಸೇವೆ ಮಾಡಬೇಕು ಹೊರತು ಯಾವುದೋ ಉತ್ತರ ಪ್ರದೇಶ ಆಗಿರ್ಬೋದು, ಹರಿಯಾಣ, ಬೇರೆ ರಾಜ್ಯಗಳಲ್ಲಿ ಕೆಲಸ ಮಾಡಲ್ಲ ಸರ್. ಇಲ್ಲಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳೇ ಉನ್ನತ ಪ್ರಶ್ನೆ ಚಲೋ ಪ್ರಶ್ನೆ ಪತ್ರಿಕೆ ತೆಗೆದಿಲ್ಲ ಅಂತಂದ್ರೆ ನಾವು ಕೆಲಸ ಮಾಡ್ಬೇಕಿಲ್ಲ ಸರ್. ನಾವು ಪಾಸ್ ಆಗಲ್ಲ ಅಂತಂದ್ರೆ ನಾವು ಪ್ರಶ್ನೆ ಪತ್ರಿಕೆ ಅಲ್ಲಿ ನಾವು ಬರೀ ಇವ್ರು ಸರ್ ವ್ಯಾಕರಣಗಳನ್ನ ತಪ್ಪು ಹುಡ್ಕೋದಾಗಿರ್ಬೋದು, ಪ್ರಶ್ನೆ ಪತ್ರಿಕೆಯಲ್ಲಿ ಲೋಪದೋಷನ ಕಂಡು ಹಿಡಿಯೋದಾಗಿಲ್ಲ, ನಾವು ಎಕ್ಸಾಮ್ ಹಾಲ್ನಲ್ಲಿ ಇದನ್ನೇ ಮಾಡ್ತಾ ಕೂತ್ರೆ ನಾವು ಆನ್ಸರ್ ಮಾಡ್ಬೇಕು ಹೆಂಗೆ ಸರ್? ನಾವು ಈಗ ಇಂಗ್ಲೀಷ್ ಮಾಧ್ಯಮ ವಿದ್ಯಾರ್ಥಿಗಳು ಇಂಗ್ಲೀಷ್ನಲ್ಲಿ ಕ್ವಶನ್ ಪೇಪರ್ಗಳನ್ನ ನೋಡ್ಕೊಂಡು ಆನ್ಸರ್ ಮಾಡ್ತಾರೆ, ನಾವು ಕನ್ನಡದಲ್ಲಿ ನೋಡಬೇಕು, ನಂತರ ಇಂಗ್ಲೀಷಲ್ಲಿ ನೋಡ್ಬೇಕಂತ ಹೇಳ್ಬಿಟ್ಟು ಕೆ ಪಿ ಎಸ್ ಆಲ್ರೆಡಿ ಮುನ್ನೆ ಮುನ್ ಮುನ್ಸೂಚನೆ ಕೊಟ್ಟು ಅವರು ಒಂದು ಪತ್ರಿಕಾ ಘೋಷಣೆ ಮಾಡಿದ್ರು ಸರ್. ನಾವು ಇಲ್ಲಿ ಪ್ರಶ್ನೆ ಪತ್ರಿಕೆ ನೋಡ್ಬಿಟ್ಟು ಆ ಕಡೆ ಆನ್ಸರ್ ಮಾಡ್ಬೇಕಾದ್ರೆ ನಮ್ಗೆ ಟೈಮ್ ಸಾಲಲ್ಲ ಸರ್. ಟೈಮ್ ಸಾಲಲ್ಲ ಅಂತಾರೆ ನಾವು ಪಾಸ್ ಆಗೋದಲ್ಲ, ಅದು ಕಾಮನ್ ಆಗಿ ಗೊತ್ತಾಗ್ಬಿಡುತ್ತೆ ಸರ್. ಸೊ ಈ ತರ ನಮಗೆ ಅವ್ರು ಲೋಪದೋಷ ಮಾಡುವ ಮೂಲಕ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಿದ್ದಾರೆ ಸರ್ ಅಷ್ಟೇ.
ಸೊ ಇವಾಗ ನಿಮ್ ಬೇಸಿಕ್ ಡಿಮಾಂಡ್ಸ್ ಏನಿದೆ ನಿಮ್ಮ ಎಲ್ಲರ ಸ್ಟೂಡೆಂಟ್ಸ್ದು? ಎನಿ ಐಡಿಯಾ? ಹಾ, ನಿಮ್ ಬೇಸಿಕ್ ಡಿಮಾಂಡ್ಸ್ ಏನಿದೆ? So basically, as you heard uh, the students speak over here, one of the uh, the student who spoke before them uh, clearly said that uh, we are doing the K P S C exam to serve uh, in Karnataka, in not states like Uttar Pradesh or Bihar. So it is more important for us uh, to do the Kannada paper properly. But what if the Kannada paper that has been given date ಇದ್ದೀರಾ, ಸ್ವಲ್ಪ ಬೇಸಿಕ್ ನಲ್ಲಿ ಹೇಳ್ತೀರಾ ನಮಗೆ?
ಇಲ್ಲ, ನನಗೆ ನಮ್ಮ ಡಿಮಾಂಡ್ ಕನ್ನಡ ಮೀಡಿಯಮ್ ಡಿಮಾಂಡ್ ಏನಿದೆ ಅಂದರೆ, ಕನ್ನಡದಲ್ಲಿ ಕ- ಒಂದು ಮಿನಿಮಮ್ ಅಂದರೆ ಒಂದು ಎಪ್ಪತ್ತೊಂದು ಕ್ವಶನ್ ತಪ್ಪಾಗಿದ್ದಾವೆ. ಇವಾಗ ನೀವು ಅದನ್ನ ಸರಿಪಡಿಸೋಕೆ ನಿಮ್ಮಿಂದ ಸಾಧ್ಯ ಇಲ್ಲ. ಇವಾಗ ನೀವು ಮತ್ತೆ ನೀವು ರೇ ಎಕ್ಸಾಮ್ ಮಾಡಿದ್ರೆ ಮತ್ತೆ ಕೆ ಪಿ ಎಸ್ ಸಿ ಅದೇ ಮತ್ತೆ ಪ- ಪದೇ ಪದೇ ಅದೇ ತಪ್ಪು ಮಾಡುತ್ತೆ. ಇವಾಗ ನಮ್ಮ ಡಿಮ್ಯಾಂಡ್ ಏನಂದರೆ ರೀ ನೋಟಿಫಿಕೇಶನ್ ಮಾಡಬೇಕು. ಇವಾಗ ಏನು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೀವು ಎರಡು ನೂರ ಎಪ್ಪತ್ತು ಪೋಸ್ಟ್ ಯಾಡ್ ಅಂತ ಇದ್ದಾರಲ್ಲ, ಆ ಪೋಸ್ಟ್ ಈ ಪೋಸ್ಟ್ ಕೂಡಿಸಿ ಸುಮಾರು ಆರುನೂರ ಎಪ್ಪತ್ತು ಪೋಸ್ಟ್ ಆಗುತ್ತೆ. ಎರಡು ಕೂಡ ಒಮ್ಮೆ ನೋಟಿಫಿಕೇಶನ್ ಮಾಡಿಬಿಟ್ರೆ, ಮತ್ತೊಂದು ಬೇಡಿಕೆ ಏನಂದರೆ ಪ್ರಶ್ನೆ ಪತ್ರಿಕೆ ಮಸ್ಟ್ ಆ್ಯಂಡ್ should ಕನ್ನಡದಲ್ಲಿ ಪ ತಯಾರು ಮಾಡಬೇಕು. ಆಮೇಲೆ ಇಂಗ್ಲೀಷ್ನು ಟ್ರಾನ್ಸ್ಲೇಷನ್ ಮಾಡ್ಕೊ. ಯಾಕಂದರೆ ಎಂಟು ಬಾ ಎಂಟನೇ ಅನುಸೂಚಿ ಭಾಷೆಯಲ್ಲಿ ಕನ್ನಡ ಇದೆ, ಇಂಗ್ಲೀಷ್ ಇಲ್ಲ. ಮತ್ತು ಅತಿ ಹೆಚ್ಚು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದು ಕನ್ನಡ ಭಾಷೆ, ಜ್ಞಾನಪೀಠ ಪ್ರಶಸ್ತಿ ಪಡೆದು ಕನ್ನಡ ಭಾಷೆ. ನೀವು ಕರ್ನಾ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದಾರೆ ಅಂದರೆ ನಾವು ಎಲ್ಲಿ ನ್ಯಾಯ ಕೇಳೋಣ?
So their basic demand is that uh, uh, the question paper uh, which had twenty